ಏನು ಗುರು ಎಲೆ ಹಿಂಗೆ ಜೋಡಿಸಿಟ್ಟಿದ್ದಾರೆ? ಬಬ್ಬ. ಓ, ಇದೇನಾ ಮಿಷಿನು? ಏನು ಗುರು ಹಿಂಗೆ ಫಾಸ್ಟಾಗಿ ಹೊಡಿತೈತೆ ಕಟಿಂಗು? ಬಬ್ಬ, ಹೌದು ಬಿಡಪ್ಪ, ಮಿಷಿನ್ನೇ ಅಂದರೆ ಇದೇ ನೋಡಪ್ಪ, ಸೂಪರ್ ಮಿಷಿನು. ವಿಡಿಯೋ ಕೊನೆ ತನಕ ನೋಡಿ, ಫುಲ್ ಡೀಟೇಲ್ಸ್ ಕೊಡ್ತೀನಿ. ಮಾರ್ಕೆಟಿಗೆ ಎಲೆ ತರೋದಂತ ಹೋಗಿದ್ವಿ, ಇದೊಂದು ನೋಡಿದೆ, ನಿಮಗೆ ಇವಾಗ ತೋರಿಸ್ತೀನಿ ಡೀಟೇಲ್ಸ್ ಆಗಿ. ಏನಪ್ಪ ಎಲೆನ ಈ ಥರ ರೌಂಡಲ್ಲಿ ಒಳ್ಳೆ ಊಟದ ಶೇಪಲ್ಲಿ ಕಟ್ ಮಾಡ್ತಾಯಿದ್ದಾರೆ ಅಂತೀರಾ? ನೋಡಿರಿ, ಇದು ಯಾವ ಥರ ಮಿಷಿನಿಗೆ ಕೊಡೋ ಎಲೆನ ಫಸ್ಟು ರೆಡಿ ಮಾಡ್ಕೊತಾಯಿದ್ದಾರೆ ಅಂತ ಹೇಳಿ. ಸೊ ಈ ಥರ ಎಲ್ಲ ಕಟಿಂಗ್ ಮಾಡ್ಕೊಂಡು ಹೋಟ್ಲು ಸೈಜಿಗೆ, ಊಟದ ಸೈಜಿಗೆ, ಆಮೇಲೆ ಸಂಜೆ ಹೊತ್ತು ಟಿಫನ್ ಸೈಜಿಗೆ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಏನು ಗುರು ಹಿಂಗೆ ಫಾಸ್ಟಾಗಿ ಜೋಡಿಸ್ತಾರೆ? ಅಲ್ಲೆಲ್ಲೆಲ್ಲೆಲ್ಲೇ ಸೂಪರ್ ಬಿಡಪ್ಪ. ಓ, ಕೈಯಲ್ಲಿ ಕಟ್ ಮಾಡೋದಂದ್ರೆ ಇದೇನಾ? ಓ, ವಿಡಿಯೋನ ಆದಷ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿರಿ. ಏ, ಈ ಥರ ಕಟ್ ಮಾಡ್ತಾ ನಾನು. ಓ, ಪ್ಲೇಟೆಲ್ಲ ಇಟ್ಟು ಕಟ್ ಮಾಡ್ಬೇಕಾ? ಫಸ್ಟ್ ಈ ಥರ ಸೈಜಿಗೆ ರೆಡಿ ಮಾಡ್ಕೊಂಡು ಆಮೇಲೆ ಕಟ್ ಮಾಡಬೇಕು. ಹುಷಾರಾಗಿ ಕಟ್ ಮಾಡಬೇಕು, ಇಲ್ಲಾಂದರೆ ಕೈ ಮೇಲೆ ಬಂದ್ಬಿಡುತ್ತೆ ಅನಿಸುತ್ತೆ. ಓ, ಈ ಥರ ರೌಂಡ್ ಬರುತ್ತೆ. ಫಸ್ಟ್ ಈ ಥರ ದೊಡ್ಡ ಎಲೆ ಇರುತ್ತೆ, ಆಮೇಲೆ ಅದನ್ನು ಕ್ಲೀನಾಗಿ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಓಕೆ ಸ್ನೇಹಿತರೆ, ನೋಡ್ತಿದ್ರಲ್ಲ, ಆದಷ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಓ, ಮಿಷಿನ್ ಅಂದರೆ ಇದೇ ನೋಡ್ರಪ್ಪ, ಹೆಂಗೈತೆ ನೋಡ್ರಿ. ಏನು ಕಟಿಂಗ್ ಇಲ್ಲ ಏನಿಲ್ಲ, ಸೈಜಿಗೆ ಕಟ್ ಮಾಡ್ಕೊ, ಮಿಷಿನಿಗೆ ಇಡು ಅಷ್ಟೇ. ಟಕ ಟಕ್ ಸೂಪರ್ ಎಲೆ ಬಿಡಪ್ಪ. ಓ, ಇದೇ ಮಿಷಿನ್ ನೋಡ್ರಿ, ಸೂಪರ್ ಆಗೈತೆ ನೋಡ್ರಿ ಮಿಷಿನು. ನೋಡ್ಗುರು, ಮಿಷಿನ್ ಅಂತ ಹೇಳ್ತಿದ್ನಲ್ಲ ಇದೇನೆ. ಹೆಂಗೆ ರೌಂಡ್ ರೌಂಡಾಗಿ ಕಟಿಂಗ್ ಹೊಡಿತೈತೆ ನೋಡ್ರಿ. ಮಾತ್ರ ಸೂಪರ್ ಕಟಿಂಗ್ ಶೇಪ್ ಮಾತ್ರ ಸೂಪರಾಗಿ ಕಟಿಂಗ್ ಹೊಡಿತೈತೆ ಮಿಷಿನು. ಹೋಟ್ಲಿಗಾಗಲಿ ದೇವಸ್ಥಾನಕ್ಕಾಗಲಿ ಯಾವ್ದಾದ್ರು ಪ್ಲೇಟ್ಗಳು ಫಂಕ್ಷನ್ಗಳಲ್ಲಿ ಪ್ಲೇಟ್ ಟೈಪ್ ಅಂತ ಹೇಳ್ತಾರಲ್ಲ, ಅವರಿಗೆ ಒಳ್ಳೆ ಸೂಪರಾಗಿರೋ ಆರ್ಡ್ರ್ ಕೊಡ್ಬೋದು. ಒಳ್ಳೆ ಸರಿಯಾಗಿ ಹೋಟ್ಲಿಗೆ ಆರ್ಡ್ರ್ ಹೋಗುತ್ತೆ ಬಿಡುಗರು. ಬಿರಿಯಾನಿ ಹೋಟ್ಲಲ್ಲಿ ಒಂದು ಸತಿ ನೋಡಿದ್ದೆ, ಏನು ಇದು ವೆಜ್ ಹೋಟ್ಲಲ್ಲಿ ಬಿರಿಯಾನಿ ಹೋಟ್ಲಲ್ಲಿ ಒಳ್ಳೆ ರೌಂಡ್ ತಟ್ಟೆಲಿ ಐತಂತ. ಇವತ್ತು ಗೊತ್ತಾಯಿತು ಹೆಂಗಿದೆ ಕಟಿಂಗ್ ಇದು ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಮರೆಯದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಬೆಲ್ ಬಟನ್ ಒತ್ತದೆ ಹೋಗಲೇಬೇಡಿ. ನೋಡ್ಗುರು, ಕೈಯಲ್ಲಿ ಇದು ಮಾಡೋಂಗಿಲ್ಲ ಏನಿಲ್ಲ, ಎಲೆ ಎಲ್ಲ ರೆಡಿ ಇಟ್ಕೊಂಡಿದ್ದಾರೆ. ಮಿಷಿನಿಗೆ ಕ್ಲೀನಾಗಿ ಕೊಡ್ತಾರೆ, ಒಳ್ಳೆ ಸೂಪರಾಗಿಲ್ಲ ಎಲೆ ರೆಡಿಯಾಗಿ ಬರ್ತಾ ಇರುತ್ತೆ ಅಷ್ಟೇ. ಏನು ತಲೆನೇ ಇಲ್ಲ, ಟೆನ್ಷನ್ನೇ ಮಾಡ್ಕೊಳಂಗಿಲ್ಲ. ಕ್ಲೀನಾಗಿ ರೌಂಡ್ ಕಟಿಂಗ್ ಹೊಡಿಯೋದು, ಎತ್ತಿಕ್ಕೋದು. ಸೂಪರ್ ಬಿಡ್ಗುರು.
ನಿಮ್ಮ ಕೃಷ್ಣ ಯೂಟ್ಯೂಬರ್. ನನ್ನ ಹೊಸ ಹೊಸ ವಿಡಿಯೋ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮರೆಯದೆ ಬೆಲ್ ಬಟನ್ ಪ್ರೆಸ್ ಮಾಡಿ.